ಫೈರ್ ಬ್ರ್ಯಾಂಡ್ ಭಾಷಣಕಾರ್ತಿ ಎಂದೇ ಫೇಮಸ್ ಆಗಿರುವ ಚೈತ್ರಾ ಕುಂದಾಪುರ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಕ್ಷಣದಿಂದಲೂ ಯಾವುದೂ ಸುಲಭ ಎನಿಸ್ತಾ ಇಲ್ಲ. ಶೋಗೆ ಬರ್ತಾ ಇದ್ದಾಗೆಯೇ ಅವರನ್ನು ನರಕವಾಸಿಯನ್ನಾಗಿ ಮಾಡಲಾಗಿದೆ. ಇದೀಗ ಅವರ ಮೇಲೆ ಸ್ವರ್ಗವಾಸಿಗಳ ಕೆಂಗಣ್ಣು ಬಿದ್ದಿದೆ. ಅದರ ಫಲವಾಗಿ ಮೊದಲನೇ ವಾರವೇ ಅವರು ನೇರವಾಗಿ ನಾಮಿನೇಟ್ ಆಗಿದ್ದಾರೆ. ಈ ಬಾರಿ ನಾಮಿನೇಟ್ ಮಾಡುವ ಅಧಿಕಾರವನ್ನ ಬರೀ ಸ್ವರ್ಗವಾಸಿಗಳಿಗೆ ಮಾತ್ರ ನೀಡಲಾಗಿದೆ. ನರಕದಲ್ಲಿರುವವರು ನಾಮಿನೇಟ್ ಮಾಡುವ ಅವಕಾಶದಿಂದ ವಂಚಿತರಾಗಿದ್ದಾರೆ. ಮೊದಲಿಗೆ ಸ್ವರ್ಗದಲ್ಲಿರುವವರು ನರಕವಾಸಿಗಳನ್ನ ನಾಮಿನೇಟ್ ಮಾಡಬೇಕಿತ್ತು. ಆಗ ಬಹುತೇಕ ಸ್ವರ್ಗವಾಸಿಗಳ ಕಣ್ಣು ಬಿದ್ದಿದ್ದು ಚೈತ್ರಾ ಕುಂದಾಪುರ ಮೇಲೆ. ನಾನು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ಜೊತೆ ಮಾತನಾಡಿ ಮಿಂಗಲ್ ಆಗಿದ್ದೇನೆ, ಆದರೆ ನನಗೆ ಚೈತ್ರಾ ಕುಂದಾಪುರ ಬಳಿ ಆಗಿಲ್ಲ ಎಂದು ಐಶ್ವರ್ಯ ಅವರು ಹೇಳಿದ್ದಾರೆ. ನೀವು ತುಂಬಾನೇ ಅಗ್ರೆಸಿವ್ ಆಗಿ ವರ್ತಿಸಿದ್ರಿ ಅಂತ ನನಗೆ ಅನಿಸ್ತಾ ಇದೆ. ನೀವು ಬಿಗ್ ಬಾಸ್ ರೂಲ್ಸ್ ಬ್ರೇಕ್ ಮಾಡಿದ್ದೀರಿ ಎಂದಿದ್ದಾರೆ. ಇನ್ನು ಟಾಸ್ಕ್ ವಿಚಾರ ಬಂದಾಗ ಚೈತ್ರ ವಾದ ಮಾಡ್ತಾರೆ, ನಾವು ಹೇಳಿದಷ್ಟು ಮಾಡಿದ್ರೆ ಸಾಕು, ಆದ್ರೂ ಅವರು ಅವರದ್ದೇ ಯೋಚನೆಯಲ್ಲಿ ಕೆಲಸ ಮಾಡ್ತಾರೆ. ಚೈತ್ರ ಅದನ್ನು ಅಗ್ರೆಸಿವ್ ಆಗಿ ತಗೊಳ್ಳುವುದಿಲ್ಲ ಅಂತ ಹಂಸ ಅವರು ಹೇಳಿದ್ದಾರೆ. ಇನ್ನು ಚೈತ್ರಾ ಕುಂದಾಪುರ ಅವಶ್ಯಕತೆಗಿಂತ ಹೆಚ್ಚು ಮಾತಾಡ್ತಾರೆ, ಸೀಬೆಹಣ್ಣನ್ನ ತಿಂದು ಎಸೆದ್ರು, ಅವರು ಬಿಗ್ ಬಾಸ್ ರೂಲ್ಸ್ ಬ್ರೇಕ್ ಮಾಡಿದ್ದಾರೆ, ನಮ್ಮ ರೇಷನ್ ವಾಪಸ್ ಹೋಗೋದಕ್ಕೆ ಅವರು ಒಂದು ರೀತಿಯಲ್ಲಿ ಕಾರಣ ಎಂದು ಲಾಯರ್ ಜಗದೀಶ್ ಅವರು ಹೇಳಿದ್ದಾರೆ. ಇನ್ನು ಧರ್ಮ ಅವರು ನನಗೆ ಬೇಜಾರಾಗಿದ್ದು ಚೈತ್ರ ಅವರು ಬೇರೆಯವರ ಬಗ್ಗೆ ಯೋಚನೆ ಮಾಡಬೇಕಿತ್ತು, ಅದನ್ನು ಮಾಡಲಿಲ್ಲ, ಅದಕ್ಕಾಗಿ ನಾಮಿನೇಟ್ ಮಾಡಿದ್ದೇನೆ ಎಂದಿದ್ದಾರೆ. ಇನ್ನು ತ್ರಿವಿಕ್ರಮ್ ಅವರು ಮಾತನಾಡಿ, ಚೈತ್ರ ಅವರೇ, ನಿಮ್ಮಲ್ಲಿ ಎರಡು ವ್ಯಕ್ತಿತ್ವಗಳನ್ನು ನಾನು ನೋಡಿದೆ, ಅದು ನನಗೆ ತುಂಬಾ ಖುಷಿಯಾಯಿತು. ಆದರೆ ಒಂದೇ ಒಂದು ಬೇಜಾರಾಗಿದ್ದು ಸೀಬೆಕಾಯಿಯನ್ನು ಎಸೆದಿದ್ದು, ನೀವು ಇಲ್ಲಿ ಒಂದೊಂದು ಬಿಸ್ಕೆಟ್ಗೂ ಬೆಲೆ ಇರುತ್ತದೆ ಎಂದಿದ್ದಾರೆ. ಇನ್ನು ಧನರಾಜ್ ಅವರು ಮನೆಯಲ್ಲಿ ದೊಡ್ಡ ಜಗಳ ನಡೆಯಿತು, ಅದಕ್ಕೆ ಚೈತ್ರಾ ಕುಂದಾಪುರ ರೂಲ್ಸ್ ಬ್ರೇಕ್ ಮಾಡಿರುವುದು ಕಾರಣವಾಯಿತು. ಘಟನೆ ನಡೆದ ಬಳಿಕ ಚೈತ್ರಾ ಕುಂದಾಪುರ ಕೊಟ್ಟ ಕಾರಣಗಳು ನನಗೆ ಸಮಂಜಸ ಅನಿಸಲಿಲ್ಲ ಎಂದು ಹೇಳಿದ್ದಾರೆ. ಇನ್ನು ಯಮುನಾ ಅವರು ಯಾವಾಗಲೂ ನಿಮ್ಮನ್ನ ಪ್ರಮೋಟ್ ಮಾಡ್ಕೊಳ್ಳೋದಕ್ಕೆ ಮಾತ್ರ ನೀವು ಮಾತಾಡ್ತೀರಾ ಅಂತ ನನಗೆ ಅನಿಸ್ತು. ಇಂತಹ ಗುಣವನ್ನು ನಾನು ಯಾರಲ್ಲಿಯೂ ಇಲ್ಲಿ ನೋಡಲಿಲ್ಲ. ನಿಮ್ಮ ಜೊತೆಗೆ ನನಗೆ ಕನೆಕ್ಷನ್ ಬರಲ್ಲ, ನಿಮ್ಮ ಟೀಮ್ ಅನ್ನು ನೀವು ಮೇಲೆತ್ತುವ ಕೆಲಸ ಮಾಡಲಿಲ್ಲ ಎಂದಿದ್ದಾರೆ. ಹೀಗೆ ಮನೆಯ ಸ್ವರ್ಗ ನಿವಾಸಿಗಳು ಕಾರಣಗಳನ್ನು ನೀಡಿ ಚೈತ್ರಾಗೆ ನಾಮಿನೇಟ್ ಮಾಡಿದ್ದಾರೆ. ಬಹುತೇಕರ ಆಯ್ಕೆ ಚೈತ್ರ ಆಗಿದ್ದರಿಂದ ಈ ವಾರ ಮನೆಯಿಂದ ಹೊರಹೋಗಲು ಚೈತ್ರ ಅವರು ನೇರವಾಗಿ ನಾಮಿನೇಟ್ ಆಗಿದ್ದಾರೆ. ಫೈರ್ ಬ್ರ್ಯಾಂಡ್ ಭಾಷಣಗಾರ್ತಿ ಎಂದು ಹೆಸರು ಪಡೆದಿರುವ ಚೈತ್ರಾಗೆ ಮೊದಲ ವಾರವೇ ಸಿಗುತ್ತಾ ಗೇಟ್‌ಪಾಸ್ ಎಂಬ ಅನುಮಾನ ಎಲ್ಲರಿಗೂ ಮೂಡಿದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ Trending NEWS LIVE channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.